Hi friends, welcome to Kannada moral stories. Sanjay ಹಾಗೂ ಲೀಲಾದೇವಿಯವರ ಒಬ್ಬನೇ ಮಗ ವಿನೋದ್. ಮದುವೆಯಾಗಿ ಹದಿನೈದು ವರ್ಷಗಳ ನಂತರ ವಿನೋದ್ ಹುಟ್ಟಿದ್ದ. ವಿನೋದ್ ಬೆಳೆದು ದೊಡ್ಡವನಾಗುವುದರೊಳಗಾಗಿ ತಂದೆ ತಾಯಿಗೆ ತುಂಬಾ ವಯಸ್ಸಾಗಿತ್ತು. ಲೀಲಾ ಹಾಗೂ ಸಂಜಯ್ ಅವರು ಮಗನನ್ನು ಕಣ್ಣರೆಪ್ಪೆಯ ಹಾಗೆ ನೋಡಿಕೊಳ್ಳುತ್ತಿದ್ದರು. ಅವನು ಬಾಯಿ ತೆರೆದು ನನಗೆ ಇದು ಬೇಕು ಎನ್ನುವಷ್ಟರಲ್ಲಿಯೇ ಎಲ್ಲವೂ ಅವನ ಮುಂದೆ ಇರುತ್ತಿತ್ತು. ವಿನೋದ್ ಕೂಡ ತುಂಬಾ ಚೆನ್ನಾಗಿ ಓದುತ್ತಿದ್ದ. ಲೀಲಾದೇವಿಯವರು ಕೂಡ ಮಗನ ಓದಿಗಾಗಿ ಹಗಲು ರಾತ್ರಿ ಎನ್ನದೇ ಕಷ್ಟಪಡುತ್ತಿದ್ದರು. ಸಂಜಯ್ ಅವರು ಕೂಡ ಮಗ ದೊಡ್ಡವನಾದ ಮೇಲೆ ಅವನ ಓದಿಗೆ ಯಾವುದೇ ತೊಂದರೆ ಆಗದ ರೀತಿ ಮೊದಲಿನಿಂದಲೇ ದುಡ್ಡನ್ನು ಸೇವ್ ಮಾಡಿಡುತ್ತಿದ್ದ. ಮಗ ಹೆಚ್ಚಿನ ಓದಿಗಾಗಿ ವಿದೇಶಕ್ಕೆ ಹೋಗುತ್ತೇನೆ ಎಂದರೆ ಇದ್ದ ಮನೆ ಹೊಲ ಎಲ್ಲವನ್ನು ಮಾರಿ ಈಗ ಒಂದು ಸಣ್ಣ ಮನೆಯಲ್ಲಿ ಇದ್ದರು. ಸಂಜಯ್ ಅವರ ಸ್ನೇಹಿತರು ಹೇಳುತ್ತಾರೆ, ಎಲ್ಲವನ್ನು ಮಗನಿಗೆ ಮಾರಿಬಿಟ್ಟರೆ ಮುಂದೆ ನಿನ್ನ ವೃದ್ಧಾಪ್ಯಕ್ಕಾಗಿ ಏನು ಮಾಡುತ್ತೀಯಾ? ಸ್ವಲ್ಪ ಏನನ್ನಾದರೂ ಆಸ್ತಿಯನ್ನು ಉಳಿಸಿಕೋ, ವಯಸ್ಸಾದ ಮೇಲೆ ನಿನ್ನನ್ನು ಯಾರು ನೋಡಿಕೊಳ್ಳುತ್ತಾರೆ ಎಂದು ಬುದ್ಧಿಮಾತು ಹೇಳುತ್ತಿದ್ದರು. ಆದರೆ ಸಂಜಯ್ ಅವರು ತಮ್ಮ ಸ್ನೇಹಿತರ ಮಾತನ್ನು ಕಿವಿ ಮೇಲೆ ಹಾಕಿಕೊಳ್ತಾ ಇರಲಿಲ್ಲ. ನನ್ನ ಮಗನೇ ನನ್ನ ಆಸ್ತಿ ಎಂದು ಅವರು ಯಾವಾಗಲೂ ಹೇಳುತ್ತಿದ್ದರು. ನಿನ್ನ ಮಗನನ್ನು ಅಮೆರಿಕಕ್ಕೆ ಕಳಿಸಲು ಆಸ್ತಿಯನ್ನೆಲ್ಲ ಏತಕ್ಕೆ ಮಾರಬೇಕು? ಬ್ಯಾಂಕಿನಲ್ಲಿ ಲೋನ್ ಕೊಡುತ್ತಾರೆ, ನಂತರ ವಿನೋದ್ ಆ ಲೋನನ್ನು ತೀರಿಸುತ್ತಾನೆ. ನೋಡು, ಈಗ ನಿನಗೆ ಏನೂ ಆಧಾರವಿಲ್ಲದೆ ಎಲ್ಲದಕ್ಕೂ ಮಗನ ಮೇಲೆ ಅವಲಂಬಿಸಬೇಕಾಗುತ್ತದೆ. ಈಗ ಈ ಲೋನ್ ಕೂಡ ನಿನ್ನ ತಲೆಯ ಮೇಲೆಯೇ ಹಾಕಿಕೊಂಡು ನೀವು ಎಲ್ಲಿಂದ ಕಟ್ಟುತ್ತೀರಿ ಎನ್ನುತ್ತಿದ್ದರು. ಆದರೆ ಸಂಜಯ್ ಮಾತ್ರ ಅದ್ಯಾವುದನ್ನು ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ಮಕ್ಕಳನ್ನು ಓದಿಸುವುದು ತಂದೆ ತಾಯಿಗಳ ಕರ್ತವ್ಯ. ಮಕ್ಕಳು ತಮ್ಮ ಓದಿಗಾಗಿ ತಾವೇ ಹಣವನ್ನು ದುಡಿದು ಉಪಯೋಗಿಸುವುದಾದರೆ ತಂದೆ ತಾಯಿ ನಮಗಾಗಿ ಏನು ಮಾಡಿದ್ದಾರೆ ಎಂದು ಮಕ್ಕಳು ಕೇಳುತ್ತಾರೆ ಎಂದುಕೊಂಡರು. ನನ್ನ ಮಗ ಹಾಗಲ್ಲ, ನನ್ನ ವೃದ್ಧಾಪ್ಯದ ಸಮಯದಲ್ಲಿ ನನಗೆ ಯಾವಾಗಲೂ ಅವನು ಆಸರೆಯಾಗಿರುತ್ತಾನೆ ಎಂದು ಬಲವಾಗಿ ನಂಬಿದ್ದರು ಸಂಜಯ್ ಅವರು. ಉಳಿದ ಮಕ್ಕಳ ಹಾಗೆ ನನ್ನ ಮಗನಲ್ಲ, ನನ್ನ ಮಗನ ಮೇಲೆ ನನಗೆ ಪೂರ್ತಿ ನಂಬಿಕೆ ಇದೆ ಎಂದು ಎಲ್ಲರ ಮುಂದೆ ಹೇಳಿಕೊಳ್ಳುತ್ತಿದ್ದರು. ಅಂದುಕೊಂಡಂತೆ ಅಮರ್ ವಿದೇಶದಲ್ಲಿ ಓದಿ ವಾಪಸ್ ಬಂದಿದ್ದ. ಇಂಡಿಯಾದಲ್ಲಿ ಒಂದು ಒಳ್ಳೆಯ ಉದ್ಯೋಗ ಕೂಡ ಸಿಕ್ಕಿತ್ತು ಅವನಿಗೆ. ನಂತರ ಅವನು ಸಂಪ್ರದಾಯದ ಹುಡುಗಿಯನ್ನು ಮದುವೆಯಾಗಬೇಕು ಅಂದುಕೊಂಡ. ಸಂಜಯ್ ಹಾಗೂ ಲೀಲಾದೇವಿಯವರು ವಿನೋದ್ಗೆ ಇಷ್ಟವಾಗುವಂತಹ ಸಂಧ್ಯಾ ಎನ್ನುವ ಹುಡುಗಿಯ ಜೊತೆ ಮದುವೆ ಕೂಡ ಮಾಡಿದರು. ವಿನೋದ್ನ ಹೆಂಡತಿ ಚೆನ್ನಾಗಿ ಓದಿದ್ದರೂ ಕೂಡ ಆಕೆ ಹೌಸ್ ವೈಫ್ ಆಗಿದ್ದಳು. ಮನೆಯನ್ನು ತುಂಬಾ ಅಚ್ಚುಕಟ್ಟಾಗಿ ನೀಟಾಗಿ ಇಟ್ಟುಕೊಂಡಿದ್ದಳು. ವಿನೋದ್ಗೆ ಮದುವೆಯಾಗುವಷ್ಟರಲ್ಲಿಯೇ ಲೀಲಾದೇವಿಯವರಿಗೆ ವಯಸ್ಸು ಜಾಸ್ತಿಯಾಗಿದ್ದರಿಂದ ಅವರ ಆರೋಗ್ಯ ಅದಾಗಲೇ ಹದಗೆಟ್ಟಿತ್ತು. ಅದಕ್ಕೆ ಲೀಲಾದೇವಿಯವರು ಸೊಸೆಗೆ ಮನೆಯ ಎಲ್ಲ ಜವಾಬ್ದಾರಿಯನ್ನು ಕೊಟ್ಟು ಬಿಟ್ಟರು. ಆದರೆ ಸಂಧ್ಯಾ ದೃಷ್ಟಿಯಲ್ಲಿ ಇದ್ಯಾವುದು ಸರಿ ಅನ್ನಿಸುತ್ತಿರಲಿಲ್ಲ. ಅತ್ತೆ ಮಾವ ಪ್ರತಿ ಕ್ಷಣವೂ ಯಾವುದಾದರೂ ಒಂದು ತೊಂದರೆಯಲ್ಲಿ ನನ್ನನ್ನು ನೂಕುತ್ತಿರುತ್ತಾರೆ ಎಂದು ಅವಳು ಭಾವಿಸುತ್ತಿದ್ದಳು. ನನಗೆ ಮದುವೆಯಾಗಿ ಇನ್ನೂ ಜಾಸ್ತಿ ದಿನ ಏನೂ ಆಗಿಲ್ಲ, ಆಗಲೇ ಅತ್ತೆ ಮನೆಯ ಎಲ್ಲಾ ಜವಾಬ್ದಾರಿಯನ್ನು ನನ್ನ ತಲೆಯ ಮೇಲೆ ಹಾಕಿದ್ದಾರೆ. ನಾನು ಹಗಲು ರಾತ್ರಿ ಎನ್ನದೆ ಅತ್ತೆ ಮಾವನ ಸೇವೆಯನ್ನು ಮಾಡಬೇಕು ಎಂದು ಹೇಳಿ ಪ್ರತಿ ಸಾರಿ ಗಂಡನ ಜೊತೆ ಜಗಳ ಮಾಡುತ್ತಿದ್ಲು.
ಈ ಮನೆಗೆ ನಾನು ಸೊಸೆಯಾಗಿ ಬಂದಿಲ್ಲ ಎಂದು ಅನ್ನಿಸ್ತಾ ಇದೆ. ನಿಮ್ಮ ಅಪ್ಪ ಅಮ್ಮನ ಸೇವೆ ಮಾಡುವ ಸೇವಕಿಯಾಗಿ ಬಂದಿದ್ದೇನೆ ಎಂದು ನನಗೆ ಅನ್ನಿಸುತ್ತಿದೆ. ಇದೇ ರೀತಿ ಪ್ರತಿದಿನ ಯಾವುದಾದರೂ ಒಂದು ನೆಪ ತೆಗೆದು ಜಗಳವಾಡುತ್ತಾನೇ ಇದ್ದಳು. ಈ ರೀತಿ ಪ್ರತಿದಿನ ತನ್ನ ತಂದೆ ತಾಯಿಯ ಮೇಲೆ ಕಂಪ್ಲೇಂಟ್ಗಳನ್ನು ಹೇಳುತ್ತಿರುತ್ತಾಳೆ. ಈಗ ಈ ವಿಷಯ ವಿನೋದ್ಗೂ ಕೂಡ ತಲೆನೋವಾಗಿ ಪರಿಣಮಿಸಿತ್ತು. ಒಂದು ದಿನ ಮದುವೆಗೆಂದು ಸಂಧ್ಯಾ ತನ್ನ ಗಂಡನ ಜೊತೆ ಹೊರಗೆ ಹೋಗಲು ತುಂಬಾ ಉತ್ಸಾಹದಿಂದ ರೆಡಿಯಾಗ್ತಾ ಇದ್ಲು. ಆಗ ವಿನೋದ್ ಹೇಳುತ್ತಾನೆ, ಸಂಧ್ಯಾ, ನೀನು ಎಲ್ಲಿಗಾದ್ರೂ ಹೋಗೋಣ, ಆದರೆ ಅಪ್ಪ ಅಮ್ಮನಿಗೆ ಊಟವನ್ನು ಔಷಧಿಯನ್ನು ಕೊಟ್ಟು ಹೋಗೋಣ ಎಂದು ಹೇಳಿದ. ಇಷ್ಟೆಲ್ಲ ಕೆಲಸ ಮಾಡಿ ನಾನು ಮದುವೆಗೆ ಹೋದರೆ ಮದುವೆಯೆಲ್ಲ ಮುಗಿದೋಗಿರುತ್ತೆ. ಆದ್ದರಿಂದ ನೀವು ತಕ್ಷಣ ಹೊರಗಿನಿಂದ ಫುಡ್ ಆರ್ಡರ್ ಮಾಡಿ, ನಾನು ಅಷ್ಟರಲ್ಲಿಯೇ ರೆಡಿಯಾಗುತ್ತೇನೆ, ನಾವಿಬ್ಬರೂ ಸೇರಿ ಮದುವೆಗೆ ಹೋಗೋಣ ಎನ್ನುತ್ತಾಳೆ ಸಂಧ್ಯಾ. ಈ ವಯಸ್ಸಿನಲ್ಲಿ ಹೊರಗಿನಿಂದ ಆರ್ಡರ್ ಮಾಡಿದ ಫುಡ್ ಅನ್ನು ತಿಂದರೆ ಅವರಿಗೆ ಜೀರ್ಣ ಆಗುವುದಿಲ್ಲ. ಇಷ್ಟು ಮಾತನಾಡುವ ಬದಲು ನೀನು ಬೇಗ ಬೇಗ ಅಡುಗೆ ಮಾಡಬಹುದಲ್ವಾ ಎನ್ನುವ ಗಂಡನ ಮಾತನ್ನು ಕೇಳಿ ಸಂಧ್ಯಾಗೆ ತುಂಬಾ ಕೋಪ ಬಂದಿತು. ನನ್ನ ಜೀವನವೆಲ್ಲ ಬರೀ ನಿಮ್ಮ ಚಾಕರಿ ಮಾಡುವುದರಲ್ಲಿಯೇ ಮುಗಿದು ಹೋಯಿತು. ನಿಮ್ಮನ್ನು ಮದುವೆಯಾಗಿ ನನ್ನ ಜೀವನವನ್ನು ನಾನೇ ಹಾಳು ಮಾಡಿಕೊಂಡೆ ಎಂದ್ಲು. ಸೊಸೆಯ ಮಾತನ್ನು ಕೇಳಿ ಸಂಜಯ್ ಹಾಗೂ ಲೀಲಾದೇವಿಯವರು ಕೂಡ ತುಂಬಾ ನೊಂದುಕೊಂಡರು. ಇದೇ ಕೋಪದಿಂದ ಅವರ್ಯಾರು ಮದುವೆಗೆ ಹೋಗ್ಲೇ ಇಲ್ಲ. ವಿನೋದ್ ಎಷ್ಟೇ ಸಮಾಧಾನ ಮಾಡಿದರೂ ಸಂಧ್ಯಾ ಯಾವುದಕ್ಕೂ ಬಗ್ಗತಾನೇ ಇರಲಿಲ್ಲ. ಆಗ ಸಂಧ್ಯಾ ಕೋಪದಿಂದ ಹೇಳಿದ್ಲು, ನಿಮ್ಮ ತಂದೆ ತಾಯಿಯ ಸೇವೆಯನ್ನು ಮಾಡಲು ನಾನು ಇಲ್ಲಿಗೆ ಬಂದಿಲ್ಲ. ನೀವು ಯಾಕೆ ಸುಮ್ಮನೆ ವೃದ್ಧಾಶ್ರಮಕ್ಕೆ ನಿಮ್ಮ ತಂದೆ ತಾಯಿಯನ್ನು ಸೇರಿಸಬಾರದು? ಈ ಮಾತುಗಳನ್ನು ಕೇಳಿ ವಿನೋದ್ಗೆ ತುಂಬಾ ಕೋಪ ಬಂದಿತ್ತು. ನೀನು ನಿನ್ನ ಮನಸ್ಸಿನಲ್ಲಿ ಏನಂದ್ಕೊಳ್ತಾ ಇದೀಯಾ? ನನ್ನ ತಂದೆ ತಾಯಿಯ ಬಗ್ಗೆ ಅವರಿಗೆ ನನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ವಯಸ್ಸಾದ ತಂದೆ ತಾಯಿಯನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟು ಬನ್ನಿ ಎಂದು ನೀನು ನನಗೆ ಉಪದೇಶ ಮಾಡ್ತಾ ಇದೀಯಾ? ನನ್ನ ಸಂಬಂಧಿಕರು ಸುತ್ತಮುತ್ತಲಿನವರು ಏನಂದುಕೊಳ್ತಾರೆ ನನ್ನ ಬಗ್ಗೆ? ಆಗ ಸಂಧ್ಯಾ ಹೇಳ್ತಾಳೆ, ನಿಮ್ಮ ತಂದೆ ತಾಯಿ ಬಗ್ಗೆ ಇಷ್ಟೆಲ್ಲ ಯೋಚಿಸ್ತಾ ಇದ್ದೀರಾ ನೀವು, ಆದ್ರೆ ಕೈ ಹಿಡಿದ ಹೆಂಡತಿಯ ಬಗ್ಗೆ ಕಿಂಚಿತ್ತಾದರೂ ನಿಮಗೆ ಕರುಣೆ ಇದೆಯೇ? ನನ್ನ ತಂದೆ ತಾಯಿಗೆ ನನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ ಸಂಧ್ಯಾ, ಅವರು ನನಗಾಗಿ ತುಂಬಾ ಕಷ್ಟಪಟ್ಟಿದ್ದಾರೆ ಎಂದು ಸಂಧ್ಯಾಳನ್ನು ಸಮಾಧಾನ ಮಾಡಿದ. ಒಂದು ದಿನ ವಿನೋದ್ ಆಫೀಸ್ನಿಂದ ಫೋನ್ ಮಾಡಿ, ಸಂಧ್ಯಾ, ನಿನಗೆ ಒಂದು ಗುಡ್ ನ್ಯೂಸ್. ನನಗೆ ಆಫೀಸ್ನಿಂದ ಅಮೆರಿಕಾಗೆ ಕಳಿಸ್ಕೊಡ್ತಾ ಇದ್ದಾರೆ. ಅಲ್ಲಿ ಸಂಬಳ ಕೂಡ ತುಂಬಾ ಹೆಚ್ಚಾಗಿರುತ್ತದೆ, ನಮ್ಮ ಜೀವನ ಕೂಡ ಸೆಟ್ಲ್ ಆಗುತ್ತೆ ಅಂದನು. ಈ ಮಾತುಗಳನ್ನು ಕೇಳಿದ ಸಂಧ್ಯಾ ತುಂಬಾ ಸಂತೋಷಪಟ್ಟಳು. ಈಗ ನನಗೆ ಈ ವಯಸ್ಸಾದ ಅತ್ತೆ ಮಾವನಿಂದ ವಿಮುಕ್ತಿ ಸಿಗುತ್ತದೆ ಎಂದು ಮನಸ್ಸಿನಲ್ಲಿಯೇ ಆನಂದ ಪಡ್ತಾ ಇದ್ಲು. ಆಫೀಸ್ನಿಂದ ಮನೆಗೆ ಬರುವಾಗ ಸ್ವೀಟ್ ಬಾಕ್ಸ್ ತೆಗೆದುಕೊಂಡು ತನ್ನ ತಂದೆ ತಾಯಿಗೆ ಈ ಒಳ್ಳೆಯ ವಿಷಯವನ್ನು ಹೇಳಲು ಹೋದ ವಿನೋದ್. ಆಗ ರೂಮ್ನಲ್ಲಿ ಸಂಜಯ್ ಅವರು ಇರಲಿಲ್ಲ, ಲೀಲಾದೇವಿಯವರು ಮಾತ್ರ ಇದ್ದರು. ಆಗ ವಿನೋದ್ ಅಲ್ಲಿಯೇ ತಾಯಿಯ ಬಳಿ ಕುಳಿತುಕೊಂಡ. ಕೆಲವು ಮಾತುಗಳನ್ನು ಮಾತನಾಡಿದ ನಂತರ ಆಗ ಲೀಲಾದೇವಿಯವರು, ನೋಡಪ್ಪ ವಿನೋದ್, ಈ ಫ್ಯಾನ್ ಸರಿಯಾಗಿ ತಿರುಗ್ತಾನೇ ಇಲ್ಲ. ಈ ಬಿಸಿಲಿನಿಂದ ರಾತ್ರಿ ಪೂರ್ತಿ ನಮಗೆ ನಿದ್ದೆ ಬರ್ತಾ ಇಲ್ಲ. ಅದಕ್ಕಾಗಿ ಈ ಫ್ಯಾನ್ ಅನ್ನು ಸ್ವಲ್ಪ ರಿಪೇರಿ ಮಾಡಿಸ್ಕೊಂಡು ಬರ್ತೀಯಾ ಅಂತ ಕೇಳಿದ್ರು. ಹಾ, ಹಾಗೆ ನನ್ನ ಔಷಧಿ ಹಾಗೂ ನಿಮ್ಮ ತಂದೆಯ ಔಷಧಿ ಕೂಡ ಖಾಲಿಯಾಗ್ಬಿಟ್ಟಿದೆ, ಅದನ್ನು ಸ್ವಲ್ಪ ತಂದು ಕೊಡಪ್ಪ ಎಂದಾಗ ತಾಯಿಯ ಪರಿಸ್ಥಿತಿಯನ್ನು ಕಂಡು ಶಾಕ್ ಆದನು ವಿನೋದ್. ವಿದೇಶದಲ್ಲಿ ಉದ್ಯೋಗ ದೊರಕಿದೆ ಎಂದು ಒಳ್ಳೆಯ ಸಮಾಚಾರವನ್ನು ಹೇಳಲು ಬಂದಿದ್ದ ಅವನು ತನ್ನ ತಾಯಿಗೆ ಈ ವಿಷಯವನ್ನು ಹೇಗೆ ಹೇಳಬೇಕೆಂದು ಅವನಿಗೆ ಅರ್ಥನೇ ಆಗ್ತಾ ಇರಲಿಲ್ಲ.
ಅಷ್ಟರಲ್ಲಿಯೇ ಸಂಧ್ಯಾ ರೂಮ್ಗೆ ಬಂದು, ಅತ್ತೆ, ನಾನು ನಿಮ್ಮ ಔಷಧಿಗಳನ್ನೆಲ್ಲ ಆರ್ಡರ್ ಮಾಡಿದ್ದೇನೆ. ಇನ್ನು ಈ ಫ್ಯಾನ್ನ ವಿಷಯಕ್ಕೆ ಬಂದರೆ ಫ್ಯಾನ್ ಅನ್ನು ರಿಪೇರಿ ಮಾಡುವ ಅವಶ್ಯಕತೆನೇ ಇಲ್ಲ. ಸೊಸೆಯ ಮಾತನ್ನು ಕೇಳಿ ಲೀಲಾದೇವಿಯವರಿಗೆ ಆಶ್ಚರ್ಯವಾಯಿತು. ಅಯ್ಯೋ ಅತ್ತೆ, ನಿಮ್ಮ ಮಗ ಇನ್ನು ನಿಮಗೆ ಏನೂ ಹೇಳಲೇ ಇಲ್ವಾ? ಇವರಿಗೆ ಅಮೆರಿಕದಲ್ಲಿ ಒಂದು ಒಳ್ಳೆಯ ಕೆಲಸ ಸಿಕ್ಕಿದೆ, ನಾವಿಬ್ರು ಅಲ್ಲಿಗೆ ಹೋಗಿ ನೆಲೆಸಲಿದ್ದೇವೆ ಎಂದಾಗ ಸೊಸೆಯ ಮಾತನ್ನು ಕೇಳಿ ಲೀಲಾದೇವಿಯವರಿಗೆ ತುಂಬಾ ಶಾಕ್ ಆಯಿತು. ಅಷ್ಟರಲ್ಲಿಯೇ ಹೊರಗಿನಿಂದ ಒಳಗೆ ಬರುತ್ತಿದ್ದ ಸಂಜಯ್ ಅವರು ಸೊಸೆಯ ಮಾತನ್ನು ಕೇಳಿ ಕಲ್ಲಿನ ಹಾಗೆ ನಿಂತು ಬಿಟ್ಟಿದ್ರು. ಅವರ ಕಣ್ಣುಗಳಲ್ಲಿ ನೋವಿನಿಂದ ಕಣ್ಣೀರು ಬರುತ್ತಿತ್ತು. ತಮ್ಮ ಮಗನ ಅಭಿವೃದ್ಧಿಯನ್ನು ಕಂಡು ತಂದೆ ತಾಯಿ ಇಬ್ಬರು ಸಂತೋಷಪಟ್ಟರು. ಆದ್ರೆ ನಮ್ಮಿಂದ ದೂರವಾಗುತ್ತಿದ್ದಾನೆ ಎಂದು ಆ ತಂದೆ ತಾಯಿ ಇಬ್ಬರು ನೊಂದುಕೊಳ್ತಾ ಇದ್ರು. ಆಗ ಸಂಜಯ್ ಅವರು, ವಿನೋದ್, ನೀವಿಬ್ಬರು ಅಮೆರಿಕಾಗೆ ಹೋಗ್ತಾ ಇದ್ದೀರಾ, ಆದ್ರೆ ನಾನು ಮತ್ತು ನಿಮ್ಮ ತಾಯಿ ಇದೇ ಮನೆಯಲ್ಲಿ ಇರ್ತೀವಿ ತಾನೆ? ಸೊಸೆ ಯಾಕೆ ಆ ರೀತಿ ಹೇಳ್ತಾ ಇದ್ದಾಳೆ, ಫ್ಯಾನ್ ರಿಪೇರಿ ಮಾಡಿಸುವ ಅವಶ್ಯಕತೆ ಇಲ್ಲ ಎಂದು? ಆಗ ಲೀಲಾದೇವಿಯವರು, ನೀವು ಏನ್ ಮಾತನಾಡ್ತಾ ಇದ್ದೀರಿ? ಮಗ ಸೊಸೆ ಅಮೆರಿಕಾಗೆ ಹೋಗ್ತಾ ಇದ್ದಾರೆಯೇ? ನಮಗಿರುವುದು ಅವನೊಬ್ಬನೇ ಮಗ, ನಮಗಿರುವ ಅವನೊಬ್ಬನೇ ನಮಗೆ ಆಸರೆ. ನಮ್ಮನ್ನು ಬಿಟ್ಟು ಅವನು ಹೇಗೆ ಹೋಗ್ತಾನೆ? ಆ ತಾಯಿ ತನ್ನ ಮಗನ ಮುಖವನ್ನೇ ನೋಡುತ್ತಾ ಕುಳಿತಿದ್ದಳು. ತಾಯಿಯನ್ನು ನೋಡಿದ ಅವನ ಮುಖದ ಭಾವನೆ ಬದಲಾಗಿ ಹೋಗಿತ್ತು. ಆಗ ಸಂಧ್ಯಾ ಗಂಡನಿಗೆ ಸನ್ನೆ ಮಾಡಿ ಕಣ್ಣಿನಲ್ಲೇ ಮಾತನಾಡಿಸಿದಳು, ನಿಮ್ಮನ್ನು ಆಶ್ರಮಕ್ಕೆ ಕಳಿಸುತ್ತಿದ್ದೇವೆ ಎಂದು ಹೇಳು ಎಂದು. ಆದರೆ ವಿನೋದ್ಗೆ ಮಾತನಾಡಲು ಧೈರ್ಯ ಸಾಕಾಗ್ಲಿಲ್ಲ. ಮಗನ ಪರಿಸ್ಥಿತಿಯನ್ನು ನೋಡಿ ಸಂಜಯ್ ಅವರಿಗೆ ವಿಷಯ ಅರ್ಥವಾಗಿತ್ತು. ನೀವಿಬ್ಬರು ಕಣ್ಣಿನಲ್ಲಿಯೇ ಏನ್ ಮಾತನಾಡ್ತಾ ಇದ್ದೀರಾ ಅಂತ ಕೇಳಿದಾಗ ವಿನೋದ್ ಹೇಳ್ತಾನೆ, ಅಪ್ಪ, ನೀವಿಬ್ಬರು ನಾನು ಹೇಳ್ತಾ ಇರುವುದನ್ನ ಸ್ವಲ್ಪ ಗಮನ ಇಟ್ಟು ಸರಿಯಾಗಿ ಕೇಳಿಸ್ಕೊಳ್ಳಿ. ಗಂಡನ ಮಾತಿನ ನಡುವೆಯೇ ಬಂದ ಸಂಧ್ಯಾ, ಏನ್ ಮಾತನಾಡ್ತಾ ಇದ್ದೀರಿ ನೀವು? ನಿಮ್ಗೆ ಸರಿಯಾಗಿ ಹೇಳಲು ಕೂಡ ಬರೋದಿಲ್ವಾ? ಅತ್ತೆ ಮಾವನನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟು ಬರುತ್ತೇನೆ ಎಂದು ಸರಿಯಾಗಿ ಹೇಳಿ ಎನ್ನುತ್ತಾಳೆ. ಸೊಸೆಯ ಮಾತನ್ನು ಕೇಳಿದ ಲೀಲಾದೇವಿ ಹಾಗೂ ಸಂಜಯ್ಗೆ ತುಂಬಾ ಶಾಕ್ ಆಗಿತ್ತು. ಅವರ ಪ್ರಾಣ ಹೋದಂತಾಯಿತು. ಅವರಿಬ್ಬರು ತುಂಬಾ ನೊಂದುಕೊಂಡರು. ಎದ್ದು ನಿಂತು ಮಗ ಹಾಗೂ ಸೊಸೆಗೆ ಒಂದೇಟು ಹೊಡೆಯಬೇಕು ಎನ್ನುವಷ್ಟು ಸಿಟ್ಟು ಬಂದಿತ್ತು ಅವರಿಗೆ. ಆದರೆ ಅವರೇನು ಮಾತನಾಡಲಿಲ್ಲ. ಮೌನವಾಗಿ ರೋಧಿಸತೊಡಗಿದರು. ಕಣ್ಣಿನಲ್ಲಿ ಧಾರಾಕಾರವಾಗಿ ನೀರು ಹರಿಯತೊಡಗಿದವು. ಆಗ ಸಂಜಯ್ ಅವರು ಹೆಂಡತಿಯ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅವರ ಹೆಗಲ ಮೇಲೆ ಕೈಯಿಟ್ಟು ಆಕೆಯನ್ನು ಸಮಾಧಾನ ಮಾಡಿದರು. ಆಗ ಸಂಜಯ್ ಅವರು ದುಃಖವನ್ನು ನುಂಗುತ್ತಾ ಮಗನಿಗೆ ಈ ರೀತಿ ಹೇಳಿದರು, ನೀವಿಬ್ಬರು ಅಮೆರಿಕಾಕ್ಕೆ ಹೊರಟು ಹೋಗುವುದಾದರೆ ನಮ್ಮನ್ನು ವೃದ್ಧಾಶ್ರಮದಲ್ಲಿ ಸೇರಿಸುವ ಅವಶ್ಯಕತೆ ಏನಿದೆ? ಹೇಗೋ ನಾವು ಈ ಮನೆಯಲ್ಲಿಯೇ ಜೀವನ ನಡೆಸುತ್ತೇವೆ. ನಿನ್ನ ತಾಯಿಯನ್ನು ನೋಡಿಕೊಳ್ಳುವಷ್ಟು ಸಾಮರ್ಥ್ಯ ನನಗಿದೆ. ಈ ಮನೆಯಲ್ಲಿಯೇ ಇದ್ದು ನಮ್ಮ ಉಳಿದ ಜೀವನವನ್ನು ಇಲ್ಲಿಯೇ ಸಾಗಿಸುತ್ತೇವೆ ಎಂದರು. ಆಗ ತಕ್ಷಣ ಸಂಜಯ್, ನಾವು ಅಮೆರಿಕಾಗೆ ಹೋಗಬೇಕಾದರೆ ಈ ಮನೆಯನ್ನು ಮಾರಾಟ ಮಾಡಬೇಕು. ಅಮೆರಿಕಾದಲ್ಲಿ ಒಂದು ಸಣ್ಣ ಮನೆಗೂ ಕೂಡ ಬಾಡಿಗೆ ತುಂಬಾ ಜಾಸ್ತಿ ಇರುತ್ತದೆ. ಅದಕ್ಕೆ ಈ ಮನೆಯನ್ನು ಮಾರಿ ಅಮೆರಿಕಾದಲ್ಲಿ ಒಂದು ಸಣ್ಣ ಮನೆಯನ್ನು ಕೊಂಡುಕೊಳ್ಳಬೇಕು ಎಂದುಕೊಂಡಿದ್ದೇವೆ. ಆದರೆ ನೀವೇನು ತಲೆ ಕೆಡಿಸ್ಕೋಬೇಡಿ ಅಪ್ಪ, ನಿಮ್ಮ ಎಲ್ಲ ಅವಶ್ಯಕತೆಗಳನ್ನು ನಾನು ಪೂರೈಸುತ್ತೇನೆ. ಮೊದಲೇ ನಿಮಗೋಸ್ಕರ ವೃದ್ಧಾಶ್ರಮದಲ್ಲಿ ಅಲ್ಲಿ ಎಲ್ಲ ಏರ್ಪಾಟುಗಳನ್ನು ನಾನು ಮಾಡಿಟ್ಟಿದ್ದೀನಿ. ನಿಮಗೆ ಅಲ್ಲಿ ಯಾವುದೇ ಕೊರತೆ ಇರುವುದಿಲ್ಲ ಎಂದು ಹೇಳಿ ಮಗ ಮತ್ತು ಸೊಸೆ ತಮ್ಮ ರೂಮ್ಗೆ ಹೊರಟು ಹೋದರು.
ಮಗನ ಮಾತುಗಳನ್ನು ಕೇಳಿ ಆ ವೃದ್ಧ ದಂಪತಿಗಳು ಕಲ್ಲಿನಂತೆ ಕುಳಿತುಕೊಂಡಿದ್ದರು. ತಂದೆ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಸೇರಿಸಿ ನನ್ನ ಮಗ ತನ್ನ ಎಲ್ಲ ಜವಾಬ್ದಾರಿಗಳನ್ನು ಎಷ್ಟು ಚೆನ್ನಾಗಿ ನಿರ್ವಹಿಸುತ್ತಿದ್ದಾನೆ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡರು. ನಾವು ಬದುಕಿರುವಾಗಲೇ ನಮ್ಮ ಮನೆ, ಹೊಲ, ಗದ್ದೆ, ಆಸ್ತಿ, ಅಂತಸ್ತು ಎಲ್ಲವೂ ನಮ್ಮಿಂದ ದೂರವಾಯಿತು. ನಾವು ನಮಗೋಸ್ಕರ ಒಂದು ರೂಪಾಯಿಯನ್ನು ಕೂಡ ಇಟ್ಟುಕೊಳ್ಳದೆ ಮಗನಿಗೋಸ್ಕರ ಎಲ್ಲವನ್ನು ಖರ್ಚು ಮಾಡಿದ್ದಕ್ಕೆ ಮಗ ಈಗ ಈ ರೀತಿ ನಮಗೆ ಬುದ್ಧಿ ಕಲಿಸಿಕೊಡುತ್ತಿದ್ದಾನೆ ಎಂದು ನಾನು ಅಂದುಕೊಂಡಿರಲಿಲ್ಲ. ಆಗ ನಾವು ನಮ್ಮ ಸಲುವಾಗಿ ಒಂದು ರೂಪಾಯಿಯನ್ನು ಕೂಡ ಇಟ್ಟುಕೊಳ್ಳದೆ ಎಲ್ಲವನ್ನು ಮಗನಿಗಾಗಿ ಖರ್ಚು ಮಾಡಿದೆವು. ಆದರೆ ಈಗ ಅದೇ ಮಗ ನಮ್ಮನ್ನು ಆಶ್ರಮದ ಪಾಲು ಮಾಡ್ತಾ ಇದ್ದಾನೆ. ಗಂಡನ ಮಾತನ್ನು ಕೇಳಿದ ಲೀಲಾದೇವಿಯವರು ಅಳುತ್ತಾ, ಇಂತಹ ಮಕ್ಕಳು ಯಾರಿಗೆ ಬೇಕು? ಮಕ್ಕಳಿಲ್ಲದೆ ಇದ್ದಿದ್ದರೆ ಎಷ್ಟೋ ಚೆನ್ನಾಗಿರ್ತಿತ್ತು. ಕನಿಷ್ಠ ಪಕ್ಷ ಮಾತಿಗಾದರೂ ಅಪ್ಪ ಅಮ್ಮ ನೀವು ನಮ್ಮ ಜೊತೆ ಅಮೆರಿಕಾಗೆ ಬನ್ನಿ ಎಂದು ಕೇಳಲಿಲ್ಲ. ನೀವು ವೃದ್ಧಾಪ್ಯದಲ್ಲಿ ನಮ್ಮ ಜೊತೆ ಇರಿ ಎಂದು ಒಂದು ಮಾತು ಕೂಡ ಅನ್ನಲಿಲ್ಲ. ಈಗ ಅವನು ತನ್ನ ಭವಿಷ್ಯಕ್ಕಾಗಿ ತನ್ನ ತಂದೆಯನ್ನು ತಾಯಿಯನ್ನು ತ್ಯಾಗ ಮಾಡುತ್ತಿದ್ದಾನೆ ಎಂದುಕೊಂಡು ಇಬ್ಬರು ದುಃಖಪಟ್ಟರು. ಸಂಜಯವರು ಹೇಳುತ್ತಾರೆ, ಇನ್ನು ಈ ಕಣ್ಣಿನಲ್ಲಿ ಏನೇನು ನೋಡಬೇಕೋ ಏನೋ ಎಂದು. ಅಮೆರಿಕಾಗೆ ಹೋಗಲು ಇನ್ನು ಕೇವಲ ಇಪ್ಪತ್ತು ದಿನ ಮಾತ್ರ ಉಳಿದಿದೆ. ಸಂಧ್ಯಾ ಅಮೆರಿಕಾಗೆ ಹೋಗಲು ಎಲ್ಲ ಪ್ಯಾಕಿಂಗ್ ಮಾಡಿಕೊಳ್ಳುತ್ತಿದ್ದಳು. ಮನೆಯಲ್ಲಿನ ಸಾಮಾನುಗಳನ್ನೆಲ್ಲ ಹೊಂದಿಸುತ್ತಾ ಸಂಧ್ಯಾ ಅತ್ತೆಗೆ ಈ ರೀತಿ ಹೇಳಿದಳು, ನಿಮಗಿಷ್ಟವಾದ ವಸ್ತುಗಳನ್ನು ತಂದು ತಂದು ಮನೆಯನ್ನೆಲ್ಲ ಕಸದ ತೊಟ್ಟಿಯ ರೀತಿ ಮಾಡಿಟ್ಟಿದ್ದೀರಾ. ನೋಡಮ್ಮ ಸಂಧ್ಯಾ, ಇದೆಲ್ಲ ಕಸ ಅಲ್ಲ, ಇದೆಲ್ಲ ನನ್ನ ಮಗನಿಗಾಗಿ ನಾನು ತಂದುಕೊಂಡಿರುವಂತಹ ವಸ್ತುಗಳು. ಈ ವಸ್ತುಗಳನ್ನೆಲ್ಲ ನಾನು ತುಂಬಾ ಇಷ್ಟಪಟ್ಟು ತೆಗೆದುಕೊಂಡಿದ್ದೇನೆ. ಈ ವಸ್ತುಗಳಲ್ಲಿ ನಮ್ಮ ತುಂಬಾ ನೆನಪುಗಳಿವೆ. ಆದರೆ ನಿಮಗೆಲ್ಲ ಇದು ಗೊತ್ತಾಗುವುದಿಲ್ಲ ಬಿಡು. ಆದರೆ ಇದರ ಅವಶ್ಯಕತೆಯು ನಮಗಿಲ್ಲ. ನೀವು ಎಷ್ಟೇ ಹೇಳಿದರೂ ಇವುಗಳನ್ನೆಲ್ಲ ನಾನು ಮಾರುತ್ತಿದ್ದೇನೆ. ಇವುಗಳ ಅವಶ್ಯಕತೆ ನಮಗಿಲ್ಲ. ಇವುಗಳನ್ನು ತೆಗೆದುಕೊಂಡು ನಾವೇನು ಮಾಡುವುದು ಎಂದು ಹೇಳಿ ಹಳೆಯ ವಸ್ತುಗಳನ್ನೆಲ್ಲ ಒಂದು ಮೂಲೆಯಲ್ಲಿ ಇಡಲು ಶುರು ಮಾಡಿದಳು ಸಂಧ್ಯಾ. ವಿನೋದ್ ಕೂಡ ಮನೆಯನ್ನು ಮಾರಲು ತುಂಬಾ ಪ್ರಯತ್ನ ಮಾಡತೊಡಗಿದ. ಎರಡು ದಿನಗಳಲ್ಲಿಯೇ ಮನೆಯನ್ನು ಕೊಂಡುಕೊಳ್ಳಲು ಒಬ್ಬ ಪಾರ್ಟಿ ಸಿಕ್ಕಿದರು. ತಕ್ಷಣ ವಿನೋದ್ ತನ್ನ ತಂದೆ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಬಿಡಲು ಈಗ ಎಲ್ಲ ಏರ್ಪಾಟುಗಳನ್ನು ಮಾಡಿ ಮುಗಿಸಿದ. ಇದೇ ಖುಷಿಯಲ್ಲಿ ಸಂಧ್ಯಾ ತನ್ನ ಅತ್ತೆ ಮಾವನ ಎಲ್ಲ ವಸ್ತುಗಳನ್ನು ಸರಿಯಾಗಿ ಪ್ಯಾಕ್ ಮಾಡಿದಳು. ಹೋಗುವಾಗ ಲೀಲಾದೇವಿ ಹಾಗೂ ಸಂಜಯ್ ಅವರು ಮನೆಯನ್ನು ನೋವಿನಿಂದ ಹಿಂದೆ ತಿರುಗಿ ನೋಡಿದರು. ಅವರಿಗೆ ಉಳಿದಿದ್ದು ಅದೊಂದು ಮನೆ ಮಾತ್ರ. ಮತ್ತೊಂದು ಕಡೆ ಸಂಜಯ್ ಅವರು ಯೋಚಿಸುತ್ತಿದ್ದರು, ತಂದೆ ತಾಯಿಗೋಸ್ಕರ ಒಂದು ಕ್ಷಣವೂ ಆಲೋಚಿಸದೆ ನನ್ನ ಮಗ ಅವನು ಈ ರೀತಿ ಬದಲಾಗುತ್ತಾನೆ ಎಂದು ನಾನು ಊಹಿಸಿರಲಿಲ್ಲ. ನಾನು ನನ್ನ ಮಗನಿಗಾಗಿ ಎಷ್ಟೊಂದು ತ್ಯಾಗ ಮಾಡಿದ್ದೇನೆ. ಆದರೆ ಈ ವಯಸ್ಸಾದ ಕಾಲದಲ್ಲಿ ನಾವು ಅವರಿಗೆ ಭಾರವಾಗಿದ್ದೇವೆ. ಮಕ್ಕಳು ತಮ್ಮ ಭವಿಷ್ಯಕ್ಕಾಗಿ ತಂದೆ ತಾಯಿಗಳನ್ನು ಎಲ್ಲಾದರೂ ಹೇಗಾದರೂ ಬಿಟ್ಟು ತಮಗೆ ಅಡೆತಡೆಯಾಗಬಾರದೆಂದು ತಮ್ಮ ಜವಾಬ್ದಾರಿಯಿಂದ ಕೈ ತೊಳೆದುಕೊಳ್ಳುತ್ತಾರೆ. ವಯಸ್ಸಾದವರನ್ನು ಎಲ್ಲಿಯಾದರೂ ಬಿಟ್ಟು ಹೋಗುತ್ತಾರೆ.
ಆಶ್ರಮಕ್ಕೆ ಹೋಗುತ್ತಿರುವಾಗ ಲೀಲಾದೇವಿಯವರು ತಮ್ಮ ಗಂಡನ ನೋವಿನಿಂದ ಕೂಡಿದ ಮುಖವನ್ನೇ ನೋಡುತ್ತಾ ಕುಳಿತಿದ್ದರು. ಹೀಗಿರುವಾಗ ಸಂಜಯ್ ಅವರಿಗೆ ಏನೋ ನೆನಪಿಗೆ ಬಂದು ಮಗನನ್ನು ಕರೆದರು. ಆಗ ತಕ್ಷಣ ಮಗ ಹೇಳಿದ, ಅಪ್ಪ, ನಾವು ಸ್ವಲ್ಪ ಸಮಯದಲ್ಲಿಯೇ ಆಶ್ರಮ ಸೇರಿಕೊಳ್ಳುತ್ತೇವೆ. ಮಗನ ಮಾತನ್ನು ಕೇಳಿ ಸಂಜಯ್ ಸುಮ್ಮನಾಗಿ ಬಿಟ್ಟರು, ಏನೂ ಹೇಳದೆ. ತಂದೆ ತಾಯಿಯನ್ನು ಆಶ್ರಮದಲ್ಲಿ ಬಿಟ್ಟು ಹೊರಬಂದರು ಮಗ ಮತ್ತು ಸೊಸೆ. ಆಗ ವಿನೋದ್ಗೆ ಒಂದು ಫೋನ್ ಕಾಲ್ ಬಂತು. ಆಶ್ರಮದ ಹೊರಗೆ ಸ್ವಲ್ಪ ಸಮಯ ಕುಳಿತು ಫೋನ್ನಲ್ಲಿ ಮಾತನಾಡಿಕೊಳ್ಳುತ್ತಿದ್ದ. ಆಗ ಆಶ್ರಮದಿಂದ ಒಬ್ಬ ಮಹಿಳೆ ಹೊರಬಂದರು. ಆಕೆ ವಿನೋದ್ನನ್ನು ಮಾತನಾಡಿಸಿದಳು. ಆಗ ವಿನೋದ್, ಮೇಡಮ್, ನಾನು ನಿಮಗೆ ಗೊತ್ತಾ ಎಂದು ಕೇಳಿದ. ಹಾ, ನೀನು ನನಗೆ ಚೆನ್ನಾಗಿಯೇ ಗೊತ್ತು. ನಿನ್ನ ತಂದೆ ತಾಯಿಯನ್ನು ನೋಡಿದ ತಕ್ಷಣ ನಾನು ನಿನ್ನನ್ನು ಗುರುತಿಸಿದೆ. ಈ ದಿನ ನೀನು ಮಾಡಿದ ಕೆಲಸ ಇದೆಯಲ್ಲ, ಅದು ಗ್ರೇಟ್, ತುಂಬಾ ಒಳ್ಳೆಯ ಕೆಲಸ ಮಾಡಿದ್ದೀಯ ನೀನು. ಮಕ್ಕಳು ನಿನ್ನಂತವರಾಗುತ್ತಾರೆ ಎಂದರೆ ಈ ಪ್ರಪಂಚದಲ್ಲಿ ಯಾರೂ ಕೂಡ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುವುದಿಲ್ಲ ಎಂದು ಹೇಳಿದರು. ನೀವು ಏನ್ ಹೇಳ್ತಾ ಇದ್ದೀರಾ? ನಾನು ನನ್ನ ತಂದೆ ತಾಯಿಗೆ ಒಬ್ಬನೇ ಮಗ, ಅವರೇ ನನಗೆ ಜನ್ಮ ಕೊಟ್ಟವರು. ನೀವೇನೋ ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ. ನಾನಲ್ಲಪ್ಪ ಮಿಸ್ಟೇಕ್ ಮಾಡ್ಕೊಂಡಿರೋದು, ನನಗೆ ಚೆನ್ನಾಗಿ ನೆನಪಿದೆ. ನಾನು ಸಾವಿರಾರು ಮಕ್ಕಳನ್ನು ಆಶ್ರಮದಿಂದ ದತ್ತು ಕೊಟ್ಟಿದ್ದೇನೆ ಮಕ್ಕಳಿಲ್ಲದವರಿಗೆ. ಎಲ್ಲರೂ ನನಗೆ ನೆನಪಿಲ್ಲ, ಆದರೆ ಈ ನಿನ್ನ ತಂದೆ ತಾಯಿ ನನಗೆ ಚೆನ್ನಾಗಿಯೇ ನೆನಪಿದ್ದಾರೆ. ಯಾಕೆಂದರೆ ನಿನ್ನನ್ನು ಇಲ್ಲಿ ಯಾರೋ ತಂದು ಬಿಟ್ಟಿದ್ದರು. ಆಗ ನಿನಗೆ ಎರಡು ಕಾಲುಗಳು ಮುರಿದಿದ್ದವು, ನಿನ್ನ ಆರೋಗ್ಯ ಕೂಡ ಸರಿ ಇರಲಿಲ್ಲ, ನೀನು ಬದುಕುಳಿಯುವ ಸಾಧ್ಯತೆಗಳು ತುಂಬಾ ಕಡಿಮೆ ಇದ್ದವು. ನಮಗೆ ಯಾರಿಗೂ ನಂಬಿಕೆಯೇ ಇರಲಿಲ್ಲ ನೀನು ಬದುಕುತ್ತೀಯಾ ಎಂದು. ಒಂದು ದಿನ ನಿನ್ನ ತಂದೆ ತಾಯಿ ಒಂದು ಮಗುವನ್ನು ದತ್ತು ಪಡೆಯಲು ನಮ್ಮ ಆಶ್ರಮಕ್ಕೆ ಬಂದಾಗ ನಾವು ಇಲ್ಲಿರುವ ಎಲ್ಲ ಮಕ್ಕಳನ್ನು ಅವರಿಗೆ ತೋರಿಸಿದೆವು. ಅವರು ಮಕ್ಕಳನ್ನು ನೋಡುವಾಗ ನೀನು ಆಕೆಯ ಸೆರಗನ್ನು ಹಿಡಿದುಕೊಂಡಿದ್ದೆ ಅಷ್ಟೇ. ಅವರು ನಿನ್ನನ್ನು ದತ್ತು ಪಡೆಯಲು ತೀರ್ಮಾನಿಸಿದರು. ನಾವೆಲ್ಲ ಅವರಿಗೆ ಎಷ್ಟೋ ವಿಧದಲ್ಲಿ ಹೇಳಿದೆವು, ಈ ಮಗು ಬೇಡ, ಬೇರೆ ಮಗುವನ್ನು ನೋಡಿ, ಈ ಮಗುವಿನ ಆರೋಗ್ಯ ಸರಿ ಇಲ್ಲ ಮತ್ತು ಅವನ ಕಾಲುಗಳು ಕೂಡ ಮುರಿದಿವೆ ಎಂದು. ಡಾಕ್ಟರ್ ಕೂಡ ಹೇಳಿದ್ರು, ಈ ಮಗು ಉಳಿಯೋದು ಉಳಿದ್ರೂ ಸರಿ ಹೋಗೋದು ತುಂಬಾ ಕಷ್ಟ ಅಂತ. ಆದರೆ ನಿನ್ನ ತಂದೆ ತಾಯಿ ಏನು ಹೇಳಿದ್ರು ಗೊತ್ತಾ? ಒಂದು ವೇಳೆ ನಮ್ಮ ಮಗುವಿಗೆ ಆ ಪರಿಸ್ಥಿತಿ ಬಂದಿದ್ದರೆ ನಾವು ಬಿಟ್ಟು ಬಿಡುತ್ತೇವೆಯೇ? ಖಂಡಿತ ಇಲ್ಲ ಅಲ್ವಾ? ಆದ್ದರಿಂದ ಇಂದಿನಿಂದ ಇವನೇ ನನ್ನ ಮಗ ಎಂದು ಅವರು ನಿನ್ನನ್ನು ದತ್ತು ತೆಗೆದುಕೊಂಡು ಹೋದರು. ನಾವುಗಳು ಆಗಾಗ ನಿನ್ನನ್ನು ನೋಡಲು ಮನೆಗೆ ಕೂಡ ಬರ್ತಾ ಇದ್ವು. ನಾವು ನೋಡಿದ್ದೇನೆ ನಿನ್ನ ತಂದೆ ತಾಯಿ ನಿನ್ನನ್ನು ಹೇಗೆ ಕಾಪಾಡಿ ಬೆಳೆಸಿದರೆಂದು. ಯಾಕೆ ಅವರು ನಿನಗೆ ಇವೇನನ್ನು ತಿಳಿಸಲಿಲ್ಲವಾ? ಸರಿ ಬಿಡು, ನಿನ್ನ ಮನೆಯಲ್ಲಿ ಎಲ್ಲಾದರೂ ಆ ಡಾಕ್ಯುಮೆಂಟ್ಸ್ ಇಟ್ಟಿರಬಹುದು ಎಂದು ಹೇಳಿ ಅವರು ಅಲ್ಲಿಂದ ಹೊರಟು ಹೋದರು. ವಿನೋದ್ ತಕ್ಷಣ ಮನೆಗೆ ವಾಪಸ್ ಬಂದು ಬಿಟ್ಟ. ಮನೆಯ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ತೆಗೆಯಲು ಶುರು ಮಾಡಿದ. ಆಗ ತಂದೆಯ ರೂಮ್ನಲ್ಲಿ ಒಂದು ಹಳೆಯ ಟ್ರಂಕ್ ಕಾಣಿಸಿತು. ಹಳೆಯ ವಸ್ತುಗಳನ್ನೆಲ್ಲ ಅದರಲ್ಲೇ ಇಟ್ಟಿದ್ದರು. ಅದಕ್ಕೆ ಬೀಗ ಹಾಕಿ ತುಂಬಾ ಜಾಗ್ರತೆಯಿಂದ ಮುಚ್ಚಿಟ್ಟಿದ್ದರು. ಬೀಗವನ್ನು ಒಡೆದು ಇದರಲ್ಲಿ ಏನಿದೆ ಎಂದು ನೋಡಿದ ವಿನೋದ್. ಅದರಲ್ಲಿ ತುಂಬಾ ವಸ್ತುಗಳಿದ್ದವು. ಅವೆಲ್ಲವೂ ವಿನೋದ್ಗೆ ಸಂಬಂಧಪಟ್ಟ ವಸ್ತುಗಳಾಗಿದ್ದವು. ಇವೆಲ್ಲವನ್ನು ಅವನಿಗೆ ತಂದುಕೊಡಲು ಅವರ ತಂದೆ ಎಷ್ಟೋ ಸಾರಿ ಓವರ್ ಟೈಮ್ ಕೆಲಸ ಕೂಡ ಮಾಡಿದ್ರು. ಅವರಿಗೇನೆ ಗೊತ್ತಾಗ್ಲಿಲ್ಲ. ಅವೆಲ್ಲವುಗಳನ್ನೆಲ್ಲ ನೋಡುತ್ತಲೇ ವಿನೋದ್ ಕಣ್ಣುಗಳಿಂದ ನೀರು ಬರತೊಡಗಿದವು. ಆಗ ನಡುಗುತ್ತಿರುವ ಕೈಗಳಿಂದಲೇ ಅದರಲ್ಲಿರುವ ವಸ್ತುಗಳನ್ನು ಒಂದೊಂದಾಗಿ ಹೊರತೆಗೆಯತೊಡಗಿದ.
ತನ್ನ ಚಿಕ್ಕ ವಯಸ್ಸಿನಲ್ಲಿ ಬರೆದ ಗೊಂಬೆಯ ಚಿತ್ರ ಒಂದು ಆ ಪೆಟ್ಟಿಗೆಯಲ್ಲಿ ಕಾಣಿಸಿತು. ಅವನು ತನ್ನ ತಂದೆ ತಾಯಿಯ ಜೊತೆ ಕೈಯನ್ನು ಹಿಡಿದುಕೊಂಡು ನಡೆದುಕೊಂಡು ಹೋಗುತ್ತಿರುವ ಚಿತ್ರವನ್ನು ನೆನಪು ಮಾಡಿಕೊಂಡನು. ಆಗ ಅವನು ಚಿಕ್ಕ ವಯಸ್ಸಿನಲ್ಲಿ ಬರೆದ ಆ ಚಿತ್ರವನ್ನು ನೋಡಿ ಅವನು ತನ್ನ ತಂದೆ ತಾಯಿಗೆ ನಾನು ಯಾವಾಗಲೂ ನಿಮ್ಮ ಕೈಗಳನ್ನು ಬಿಡುವುದಿಲ್ಲ ಎಂದು ಹೇಳಿದ ಮಾತು ನೆನಪಿಗೆ ಬಂದಿತ್ತು. ಅವಮಾನ ಭಾರದಿಂದ ಅವನಿಗೆ ಭೂಮಿಯೊಳಗೆ ಹೂತು ಹೋದಂತೆ ಅನ್ನಿಸುತ್ತಿತ್ತು. ಮತ್ತೆ ಆ ಪೆಟ್ಟಿಗೆ ಹುಡುಕಿದಾಗ ಅದರಲ್ಲಿ ಒಂದು ಕವರ್ ಕಂಡಿತ್ತು. ಆ ಕವರ್ನಲ್ಲಿ ಯಾವುದೋ ಪೇಪರ್ಗಳಿದ್ದವು. ಅವುಗಳನ್ನು ನೋಡುತ್ತಲೇ ವಿನೋದ್ ಕಲ್ಲಿನಂತಾಗಿ ಹೋಗಿದ್ದ. ಅದರಲ್ಲಿರುವ ಪೇಪರ್ಗಳನ್ನು ತೆಗೆದು ಓದುವಾಗ ಅವನ ಕಾಲ ಕೆಳಗಿರುವ ಭೂಮಿ ಜಾರಿ ಹೋದಂತಾಯಿತು. ಅವನ ಮನಸ್ಸಿನಲ್ಲಿ ಬಾಲ್ಯದ ನೆನಪುಗಳೆಲ್ಲವೂ ಒಂದೊಂದಾಗಿ ಬರತೊಡಗಿದವು. ಅವನ ತಲೆಯ ಮೇಲೆ ಕೈ ಹೊತ್ತು ಅಲ್ಲೇ ಕುಳಿತು ಬಿಟ್ಟಿದ್ದ. ರೀ, ಏನಾಯ್ತು ನಿಮಗೆ? ನೀವೇಕೆ ಮಾತನಾಡ್ತಾ ಇಲ್ಲ? ಯಾಕೆ ಈ ರೀತಿ ಕೂತಿದ್ದೀರಾ ಎಂದು ಕೇಳಿದಳು ಸಂಧ್ಯಾ. ಆ ಪೇಪರ್ಗಳನ್ನೆಲ್ಲ ತನ್ನ ಗಂಡನ ಕೈಯಿಂದ ತೆಗೆದುಕೊಂಡಳು. ಓದಲು ಶುರು ಮಾಡಿದಳು. ಅವಳಿಗೆ ತನ್ನ ಕಣ್ಣುಗಳನ್ನು ತಾನೇ ನಂಬಲಾಗಲಿಲ್ಲ. ಸಂಜಯ್ ಹಾಗೂ ಲೀಲಾದೇವಿಯವರು ಇಪ್ಪತ್ತೈದು ವರ್ಷಗಳ ಹಿಂದೆ ವಿನೋದ್ನನ್ನು ಒಂದು ಆಶ್ರಮದಿಂದ ದತ್ತು ಪಡೆದಿದ್ದರು ಎಂದು ಆ ಪೇಪರ್ನಲ್ಲಿ ಬರೆಯಲಾಗಿತ್ತು. ಈಗ ವಿನೋದ್ ಜೋರು ಜೋರಾಗಿ, ನಾನು ಎಂತಹ ಕೆಲಸ ಮಾಡಿಬಿಟ್ಟೆ, ನನ್ನ ಪಾಪಕ್ಕೆ ಪ್ರಾಯಶ್ಚಿತ್ತ ಇಲ್ಲ ಎಂದು ಅಳತೊಡಗಿದ. ನನ್ನ ಸಂತೋಷ, ಕೋರಿಕೆಗಳು ಎಲ್ಲವನ್ನು ಈಡೇರಿಸಲು ನನ್ನ ತಂದೆ ತಾಯಿ ತಮ್ಮ ಸಂತೋಷವನ್ನು, ಆಸೆಗಳನ್ನು ಪಕ್ಕಕ್ಕಿಟ್ಟಿದ್ದರು. ಆದರೆ ಈಗ ಅವರು ವಯಸ್ಸಾದ ಮೇಲೆ ನಾನು ಅವರನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟು ಬಂದಿದ್ದೇನೆ. ನನ್ನನ್ನು ಕಣ್ಣಿನ ರೆಪ್ಪೆಯಾಗಿ ಕಾಪಾಡಿದ್ದ ನನ್ನ ತಂದೆ ತಾಯಿಯನ್ನು ನಾನು ಈಗ ನೋಡಿಕೊಳ್ಳಲಾಗದೆ ವೃದ್ಧಾಶ್ರಮದಲ್ಲಿ ಸೇರಿಸಿದ್ದೇನೆ ಎಂದು ಅಳುತ್ತಾ ಅವನು ತನ್ನ ಫ್ಲೈಟ್ ಟಿಕೆಟ್ ಅನ್ನು ಚೂರು ಚೂರಾಗಿ ಹರಿದು ಹಾಕಿದ. ನಂತರ ಫೋನ್ ಮಾಡಿ, ನಾನು ಈ ಮನೆಯನ್ನು ಇನ್ನು ಯಾವತ್ತೂ ಮಾರುವುದಿಲ್ಲ ಎಂದು ಕೂಡ ಹೇಳ್ಬಿಟ್ಟ. ಗಂಡ ಹೇಳಿದ ಮಾತುಗಳನ್ನು ಕೇಳಿ ಸಂಧ್ಯಾ ಶಾಕ್ನಿಂದ ತಕ್ಷಣ ಎದ್ದು ನಿಂತುಕೊಂಡಳು. ಸಂಧ್ಯಾ, ನನ್ನ ತಂದೆ ತಾಯಿ ಜೊತೆ ಇರಲು ನಿನಗಿಷ್ಟವಿಲ್ಲದಿದ್ದರೆ ನಿನಗೆ ಇಷ್ಟ ಬಂದ ಕಡೆ ನೀನು ಹೊರಟು ಹೋಗಬಹುದು. ನಾನು ನನ್ನ ತಂದೆ ತಾಯಿಯನ್ನು ತಿರುಗಿ ನನ್ನ ಮನೆಗೆ ಕರೆದುಕೊಂಡು ಬರಲು ಹೋಗುತ್ತಿದ್ದೇನೆ. ನಾನು ಅಮೆರಿಕಾಗೆ ಕೂಡ ಹೋಗೋದಿಲ್ಲ. ನಾನು ಇಲ್ಲೇ ಇದ್ದು ಉದ್ಯೋಗವನ್ನು ಮಾಡುತ್ತಾ ನನ್ನ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಎಂದುಕೊಂಡಿದ್ದೇನೆ. ಆಗ ಸಂಧ್ಯಾ ಕೂಡ ಅಳುತ್ತಾ ಗಂಡನನ್ನು ನೋಡುತ್ತಾ, ರೀ, ನನ್ನನ್ನು ಕ್ಷಮಿಸಿಬಿಡಿ, ನಾನು ನಿಮ್ಮೆಲ್ಲರ ಜೊತೆ ಪ್ರೀತಿಯಿಂದ ಹೊಂದಿಕೊಂಡು ಇರುತ್ತೇನೆ, ನನ್ನನ್ನು ಕಳುಹಿಸಬೇಡಿ ಎಂದು ಕೇಳಿಕೊಂಡಳು. ಈಗ ಗಂಡ ಹೆಂಡತಿ ಇಬ್ಬರು ಸೇರಿ ಆಶ್ರಮಕ್ಕೆ ಹೋಗಿ ತಂದೆ ತಾಯಿಯನ್ನು ಗೌರವದಿಂದ ಮನೆಗೆ ಕರೆದುಕೊಂಡು ಬಂದರು. ಈಗ ಎಲ್ಲರೂ ಸಂತೋಷದಿಂದ ಒಟ್ಟಾಗಿ ಇರತೊಡಗಿದರು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.